ಉಳಿದಿರತಕ್ಕಂಥ 36 ದಿವಸದೊಳಗೆ ಒಂದು ದಿವಸ ಇವತ್ತು ಹೋತು. ನೀವು ದಯವಿಟ್ಟು ಮೊಬೈಲ ಮತ್ತು ಟಿವಿಯನ್ನು 7 ಗಂಟೆ ಹಿಡ್ಕೊಂಡು 10 ಗಂಟೆ ತನಕ ಯಾರೂ ದಯವಿಟ್ಟು ಪಾಲಕರು ಚಾಲೂ ಮಾಡಬೇಡ್ರಿ. ನಮ್ಮ ಮಕ್ಕಳು ನಾಳೆ ನಡೀತಕ್ಕಂಥ ಪರೀಕ್ಷೆಯಲ್ಲಿ ಹೆಚ್ಚು ಅಂಕವನ್ನು ಪಡಿಬೇಕು. ಯಾಕಂದ್ರೆ ಬಂಧುಗಳೇ, ನಾಳೆ ಭವ್ಯ ಭಾರತದ ಭವಿಷ್ಯವನ್ನು ಬರೀತಕ್ಕಂಥವ್ರು ನಾಲ್ಕು ಗೋಡೆ ಮಧ್ಯದಲ್ಲಿ ನಡೀತಿರ್ತವೆ. ಬಹುತೇಕ ಪುಟ್ಟರಾಜ ಗವಾಯಿಗಳು ಒಂದು ಗುಡಿ ಕಟ್ಕೊಂಡು ಶಿವಶಿವ ಅನ್ಕೋತ ಕೂತಿದ್ರಂದ್ರ ಇವತ್ತು ನಾಡಿನ ತುಂಬೆಲ್ಲ ಪುಣ್ಯಾತ್ಮರೇ ಈ ಜ್ಞಾನ ಗಾಯನ ಗಂಗೆಯಾಗಿ ಹರಿತೆಲ್ಲಗಿತ್ತು. ಸಂಗೀತ ವಿದ್ಯೆ ಗಾಯನ ಗಂಗೆಯಾಗಿ ಪುಣ್ಯಾತ್ಮರೇ ಮನ ಮನದಲ್ಲಿ ಮನೆ ಮನದಲ್ಲಿ ಹರಿತಕ್ಕಂಥದಕ್ಕೆ ಮೂಲ ಇವತ್ತಿನ ದಿನಮಾನದ ಒಬ್ಬ ಶಾರದೆ ರೂಪದಲ್ಲಿ ಧರೆಗೆ ಬಂದಿರತಕ್ಕಂಥವರು ಗದುಗಿನ ಪುಟ್ಟರಾಜ ಗವಾಯಿಗಳು ಅಂತಕ್ಕಂಥದನ್ನ ನಾವೆಲ್ಲ ಎದೆ ತುಂಬ ಹೇಳಬೇಕಾಗ್ತದ ಬಂಧುಗಳೇ. ಅಂಥವರು ಮಾಡಿದ್ದೇನು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಅಂಧರಿಗೆ ಅನಾಥರಿಗೆ ವಂಚಿತರಾದವರು ಬದುಕಿಗೆ ಪುಣ್ಯಾತ್ಮರೇ ಭಾಷೆಯನ್ನು ಬರೆದರು, ಬೆಳಕನ್ನು ಕೊಟ್ಟರು, ದೀವಿಗೆ ಆದರು ಅಂತಕ್ಕಂಥ ಮಾತು ಬರ್ತದೆ. ಆದರೆ ಆ ಪುಟ್ಟರಾಜ ಗವಾಯಿಗಳು ಆ ಮಟ್ಟಕ್ಕೆ ಬಂದು ಮುಟ್ಟಬೇಕಾಗಿದ್ರೆ ಅವರ ತಪಸ್ಸು ಹೇಗಿತ್ತು ಅಂತಕ್ಕಂಥದನ್ನು ಒಂದು ಸಲ ಅವರ ಬದುಕಿನ ಚರಿತ್ರೆಯನ್ನ ತಿಳ್ಕೊಂಡಾಗ ಗೊತ್ತಾಗ್ತದೆ. ಅದಕ್ಕೆ ಬಂಧುಗಳೇ, ಮನುಷ್ಯ ಜೀವನದಲ್ಲಿ ಹೂವಿನಂತೆ ಅರಳಬೇಕಾಗಿತ್ತಂದ್ರೆ ನನ್ನ ಮಾತಿನ ಕಡೆ ಗಮನ ಕೊಡ್ರಿ. ಮನುಷ್ಯ ಜೀವನ ಹೂವಿನಂತೆ ಅರಳಬೇಕಾಗಿತ್ತಂದ್ರೆ ನಮ್ದು ಜೀವನ ಹೂವಾಗಬೇಕಿಲ್ರಿ, ಅರಳಬೇಕಿಲ್ರಿ. ಅರಳಬೇಕಾಗಿತ್ತಂದ್ರೆ ಪುಣ್ಯಾತ್ಮರೇ ಬದುಕಿನಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಗೊಳ್ಳಬೇಕಾಗಿತ್ತಂದ್ರೆ ತಪಸ್ಸು ಬಹಳ ಮುಖ್ಯವಾಗಿರತಕ್ಕಂಥದ್ದು. ತಪಸ್ಸು ಯಾಗ ತಪಸ್ಸು ಅಂತ ಕೇಳಿದ್ರೆ ಬಂಧುಗಳೇ, ನಾವೆಲ್ಲ ಕಲ್ಪನೆ ಇಟ್ಕೊಳ್ಳಿ, ಬಹಳ ಮಹತ್ವದದು. ತಪಸ್ಸು ಅಂದ್ರೆ ಕಷ್ಟ ಸಹಿಸ್ಕೊಳ್ಳೋದು, ತಾಳ್ಮೆ ಅಂತಕ್ಕಂಥದ್ದು, ಶ್ರಮ ಅಂತಕ್ಕಂಥದ್ದು. ಶ್ರಮ ಅದಕ್ಕೆ 12ನೇ ಶತಮಾನದಲ್ಲಿ ನಮ್ಮ ಮನುಕುಲಕ್ಕೆ ಬಸವಾದಿ ಶರಣರು ಯಾವ ತಳಹದಿ ಮೇಲೆ ಬದುಕನ್ನು ಕಟ್ಟಿಕೊಟ್ರು ಅಂತ ಕೇಳಿದ್ರೆ, ಕಾಯಕವೇ ಕೈಲಾಸನ್ನು ತಳಹದಿ ಮೇಲೆ, ದುಡಿಮೆಯನ್ನ ನಂಬಿ ಬದುಕು, ಅದರಲ್ಲಿ ದೇವರನ್ನು ಹುಡುಕು ಅಂತಕ್ಕಂಥ ಮಾತನ್ನ 12ನೇ ಶತಮಾನದಲ್ಲಿ ಹೇಳಿ ಹೋಗಿರ್ತಕ್ಕಂಥವ್ರು ಬಂಧುಗಳೇ. ಇವತ್ತಿಗೆ ಅವರ ಮಾತು ಜೀವಂತದ. ಪ್ರಸಂಗ ಬರ್ತದಂತ ಬಂಧುಗಳೇ, ನಾನಿವತ್ತು ಊಟ ಮಾಡ್ತಕ್ಕಂಥ ಅನ್ನ ನನ್ನ ಬೆವರ ಹನಿ ಸುರಿಸಿದ್ದೈತೋ ಇನ್ನೊಬ್ಬರ ಕಣ್ಣೀರು ಸುರಿಸಿದ್ದೈತೋ ಅಂತಕ್ಕಂಥ ಒಂದು ಸಲ ಆಲೋಚನೆ ಮಾಡ್ಬೇಕಂತ ಇದಕ್ಕೆ ತಪಸ್ಸು ಅಂತ ಕರೀತಾರೆ.
ತಪಸ್ಸು ಅಂದ್ರ ರೀ ಬಂಧುಗಳೇ, ನಿಜವಾಗಿರತಕ್ಕಂಥ ತಾಯಿ ತನ್ನ ಮಗನನ್ನು ಒಮ್ಮೆ ಪುಣ್ಯಾತ್ಮರ ದೊಡ್ಡವನಾಗಿ ಮಾಡೋದಿಲ್ಲ. ಪ್ರಾರಂಭಕ್ಕೆ ಪುಣ್ಯಾತ್ಮರೇ ತೊಟ್ಟಿಲ ಕಟ್ಟಿರ್ತಾಳ. ಆಮೇಲೆ ಬಂಧುಗಳೇ ಅದಕ್ಕ ಏನಂತೀರಿ ನೀವು, ಆ ಸಣ್ಣೊಂದು ಜೋಳಿಗೆ ಗಾಡಿ ಮಾಡಿ ಒತ್ತುದು ಕೊಡ್ತಾಳ. ಕಾಲು ಬರ್ಲಾಕತ್ತು ಅಂದ್ರೆ ಅದಕ್ಕೆ ಒತ್ತು ಗಾಡಿ ಮಾಡಿ ಕೊಡ್ತಾಳ, ಮೂರು ಗಾಲಿದು. ತಪಸ್ಸು ಅಂತ ಕರೀತಾರ. ನಿರಂತರವಾಗಿರ್ತಕ್ಕಂಥ ತಾಯಿ ಆ ಮಗನನ್ನ ಆ ಮಟ್ಟಕ್ಕೆ ಬೆಳೆಸ್ಬೇಕಾದ್ರೆ ತಾಯಿ ಎಂತ ತಪಸ್ಸನ್ನು ಮಾಡಿದಳು, ಎಂತ ತಾಳ್ಮೆಯನ್ನು ತಗೊಂಡು, ಎಂತ ಕಷ್ಟನ್ನು ಸಹಿಸ್ಕೊಂಡ್ಲು ಅಂತಕ್ಕಂಥ ಮಧ್ಯದ. ಅದಕ್ಕೆ ಬರೀತಾರೆ ಪುಣ್ಯಾತ್ಮರೇ, ಹುಲ್ಲಿನ ಮಧ್ಯದಲ್ಲಿ ಹೂವನ್ನು ಅರಿಸುವಂತೆ, ಹುಲ್ಲಿನ ಮಧ್ಯದಲ್ಲಿ ಹೂವನ್ನು ಅರಿಸುವಂತೆ, ಕಲ್ಲಿನ ಮಧ್ಯದಲ್ಲಿ ವಜ್ರವನ್ನು ಅರಿಸುವಂತೆ, ಕಷ್ಟದ ಮಧ್ಯದಲ್ಲಿ ಸುಖವನ್ನು ಅರಿಸುವಂತೆ ಅಂತ ಹೇಳ್ತಾರೆ. ಸುಖ ಬೇಕಾಗಿತ್ತಂದ್ರೆ ಕಷ್ಟ ಪಡ್ಬೇಕು, ಶ್ರಮ ಪಡ್ಬೇಕು. ಅದಕ್ಕೆ ಬರೀತಾರೆ, ತಿಂದುಂಡು ತಿರುಗುವ ಚಂಡಾಳಿ ದೇಯವ ದಂಡಿಸು ದಂಡಿಸು ಅಂತ ಮಾತ ಬರೀತಾರ. ಇವತ್ತು ಪುಣ್ಯಾತ್ಮರ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಾರಂದ್ರ ಅದು ಪಡಿಬೇಕಾರ ಅವ್ರ ಹಿಂದೆ ಶ್ರಮ ಐತಿಲ್ಲ ಅದಕ್ಕೆ, ಅದಕ್ಕೆ ಪ್ರಯತ್ನ ಐತಿಲ್ರಿ. ಬಹುತೇಕ ಬಂಧುಗಳು ಅಂತ ಒಂದು ಪ್ರಯತ್ನವನ್ನ ಅದಕ್ಕ ಶ್ರಮದಾನವನ್ನ ನಾವು ಮಾಡಿದಾಗ ನಮ್ಮ ಬದುಕು ಅರಳಲಿಕ್ಕೆ ಆರಂಭಗೊಳ್ತದ ಬಂಧುಗಳು, ಅರಳಲಿಕ್ಕೆ ಆರಂಭಗೊಳ್ತದ. ಸುಮ್ ಕುಂತ್ರ ಅರಳತದನ್ರಿ? ಮನ್ಯಾಗ ಕುಂತ್ರ ಕೇಳ್ತದ ನಿಮ್ ಪ್ರವಚನ? ಬರ್ಬೇಕಾಗ್ತದ, ಅಲ್ಲಿಂದ ಇಲ್ಲಿಗೆ ಸಮಯ ಮಾಡ್ಕೋಬೇಕಾಗ್ತದ. ಸೌಡ್ ಅಂತಿರ್ಲೆ ನೀವು, ಆ ಸಮಯವನ್ನು ಮಾಡ್ಕೊಂಡು ಬರ್ಬೇಕಾಗ್ತದ. ಅದಕ್ಕೆ ಬಂಧುಗಳೇ, ಇದಕ್ಕೆ ಕಷ್ಟ ಸಹಿಷ್ಣುತೆ ಅಂತ ಬರೀತಾರ, ಶ್ರಮ ಅಂತ ಕರೀತಾರ. ಅದಕ್ಕೆ ಪುಣ್ಯಾತ್ಮರು ಉಪನಿಷತ್ತಲ್ಲಿ ಋಷಿಗಳು ಕೂಡ ಹೇಳಿರ್ತಕ್ಕಂಥ ತಪಸಾ ಚೀಯತಿ ಬ್ರಹ್ಮ, ತಪಸ್ಸು ಅಂತಕ್ಕಂಥದ್ದು ಬ್ರಹ್ಮ ಅಂತ ಕರೀತಾರ. ಅದಕ್ಕೆ ನಮ್ಮ ಕಣ್ಣಿಗೆ ಕಾಣುವ ಸತ್ಯ ಶಿವ ಸುಂದರ ಎನ್ನುವ ಜಗತ್ತನ್ನ ದೇವರು ತನ್ನ ತಪಸ್ಸಿನಿಂದ ಸೃಷ್ಟಿಯನ್ನು ಮಾಡಿದ ಅಂತಕ್ಕಂಥದ್ದು ಕೂಡ ಉಲ್ಲೇಖ ಮಾಡ್ಕೊಂಡು ಬರ್ತಾರೆ. ಅದಕ್ಕೆ ತಪಸ್ಸು ಬಹಳ ಮುಖ್ಯವಾಗಿರ್ತಕ್ಕಂಥ. ಯಾಕ ತಪಸ್ಸು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ನಾವೆಲ್ಲ ವಿಚಾರ ಮಾಡ್ತಕ್ಕಂಥದ್ದು ನಮ್ಮ ಸುತ್ತ ಹರವಿಕೊಂಡಿರ್ತಕ್ಕಂಥ ಈ ಜಗತ್ತು ಅವನ ಅವಿವ್ಯಕ್ತವಾಗಿರ್ತಕ್ಕಂಥ ರೂಪ ಅಂತಕ್ಕಂಥದ್ದು ಕೂಡ ಕರ್ಕೊಂಡು ಬರ್ತಾರೆ. ನನ್ನ ಕಡೆ ಗಮನ ಇಡೋಣ. ತಪಸ್ಸು ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಕಷ್ಟ ಪುಣ್ಯಾತ್ಮರ, ಇದಕ್ಕೆ ಶ್ರಮದಾನ ಅಂತ ಕರೀತಾರೆ. ಶ್ರಮ ಪಡ್ಬೇಕು, ಕಷ್ಟ ಪಡ್ಬೇಕು. ಕಷ್ಟ ಪಡ್ಲಿಲ್ಲ ಅಂದ್ರೆ ಯಾವುದು ಬಂದು ನಮಗೆ ಒಲಗುವುದಿಲ್ಲ. ಅದಕ್ಕೆ ಬಂಧುಗಳು ಏನು ಅಂತ ಕೇಳಿದ್ರೆ ವಿಶೇಷವಾಗಿರ್ತಕ್ಕಂಥದ್ದು ಈ ಭೂಮಿ ಒಂದು ಬೀಜ ನೋಡ್ರಿ, ಭೂಮಿಗೆ ಒಂದು ಬೀಜ ಹಾಕಿದ್ರಿ ಅಂದ್ರ ಅದು ಒಮ್ಮೆ ಬೆಳೆ ಬರ್ತದನ್ರಿ? ಅದು ಭೂಮಿಗೆ ಒಂದು ಸಲ ಒಮ್ಮೆ ಬೀಜ ಹಾಕಿ ಮನೆಗೆ ಬಂದ್ರೆ ಬೆಳೆ ಬರ್ತದನ್ರಿ? ಅದು ಬೆಳೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಪುಣ್ಯಾತ್ಮರ ನಾವೇನ್ ಮಾಡ್ಬೇಕಾಗ್ತದ? ಅದಕ್ಕೆ ನೀರ್ ಕೊಡ್ಬೇಕಾಗ್ತದ, ಆವಾಗ ಗೊಬ್ಬರ ಕೊಡ್ಬೇಕಾಗ್ತದ. ಹಿಂಗ ನಿರಂತರವಾಗಿರ್ತಕ್ಕಂಥ ಶ್ರಮದಾನವನ್ನ ಮಾಡ್ಕೊಂತ ಮಾಡ್ಕೊಂತ ಹೋದಾಗ ಆ ಫಲ ದೊರಿಲಿಕ್ಕೆ ಸಾಧ್ಯ ಆಗ್ತದ. ಅದಕ್ಕೆ ಪುಣ್ಯಾತ್ಮರೇ ಬರೀತಾರ ಏನು ಅಂತ ಕೇಳಿದ್ರ, ಬಹಳ ವಿಶೇಷವಾಗಿರ್ತಕ್ಕಂಥ ಶಬ್ದವನ್ನು ಬಳಸ್ತಾರೆ. ಎಂಥ ಶಬ್ದ ಆತ ಕೇಳಿದ್ರೆ ಪುಣ್ಯಾತ್ಮರೇ, ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ ಅಂತ ಹೇಳ್ತಾರೆ. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮೋಡ ಮಳೆ ಸುರಿದು ಹಗುರು ಆದಂತೆ ಅಂತ ಇರ್ತಾರೆ. ನೀವು ಕೇಳಿರಿ, ದೇವರ ಗುಡಿಗೆ ಹೋಗಿ ನನಗೆ ಕಷ್ಟ ಕೊಡಬೇಡಂತ ಕೇಳಬಾರ್ದಂತ. ದೇವರ ಗುಡಿಗೆ ಹೋಗಿ ನನಗೆ ಕಷ್ಟ ಕೊಡಬೇಡಂತ ಕೇಳಬಾರ್ದಂತ. ಕರೆ ನಾವೆಲ್ಲ ಕಷ್ಟ ಕೊಡಬೇಡಂತನ ಕೇಳಿದೀವಿ. ಕಷ್ಟ ಕೊಡಂತ ಯಾರ್ಯಾರು ಕೇಳಿದೀವ? ನಮ್ಗೆ ಒಟ್ಟ ಕಾಡಬಾರ್ದಪ್ಪ, ನಮ್ಮ ಮನೆ ಅಂದ್ರೆ ರೊಕ್ಕ ಒಟ್ಟ ಹೊರಗೆ ಹೋಗಬಾರ್ದು, ಹೌದಿಲ್ಲ? ನಮ್ಮ ಕೈಯನ್ನ ಟ್ರೆಜರಿ ಕೀಲಿ ಎಂದೂ ನಮ್ಮ ಕೈ ಬಿಡಬಾರ್ದು, ಇದನ್ನ ಬೇಡ್ಕೊಂಡ್ರೆ ಹೌದಿಲ್ಲ? ನೀವು ಅಟ್ಟ ಅಲ್ಲ, ಎಲ್ಲಿ ಬೇಕಾದಲ್ಲಿ ಪುಣ್ಯಾತ್ಮರ ಪಂಢರಪುರ ಕೊಂಟಾರ, ಸಿರಸೈಲ್ ಕೊಟ್ಟಾರ, ತಿರುಪತಿ ಕೊಟ್ಟಾರ, ಶಬರಿಗೆ ಹೊಂಟಾರ, ಎಲ್ಲರೂ ಬೇಡ್ಕೊಳಕ ಹೊಂಟಾರ, ಹೌದಿಲ್ರಿ? ಏನಂತ ನಮಗೆ ಸುಖಾನ ಬೇಕು ಸುಖಾನ ಬೇಕಂತ ಬೇಡ್ಕೊಳಕ್ ಹೊಂಟಾರ. ಕಷ್ಟ ಬೇಕಂತ ಯಾರೂ ಬೇಡ್ಕೊಂಡಿಲ್ಲ. ಕೊರೋನಾ ಬರ್ಲಿತ್ತ ಯಾರು ಬೇಡ್ಕೊಂಡರೇನು? ನಮಗೆ ಸುಗರ್ ಆಗ್ಲಿತ್ತ ಯಾರು ಬೇಡ್ಕೊಂಡ್ರೇನು? ಯಾರೂ ಬೇಡ್ಕೊಂಡಿಲ್ಲ. ಬಂಧುಗಳೇ, ನಾವೆಲ್ಲ ವಿಚಾರ ಮಾಡಬೇಕು. ಪಕ್ಷಿ ಲೋಕದೊಳಗೆ ಹಾರಾಡ್ಕೊಂತ ಹಾರಾಡ್ಕೊಂತ ಜೀವನ ಮಾಡ್ತದ. ಅದಕ್ಕೆ ಯಾರೇ ಅನ್ನ ನೀರ ಕೊಟ್ಟಾರನ್ರಿ? ಯಾರ್ಯಾರ ಒಂದ್ ತೊತ್ತಿಟ್ಟಾರನ್ನು? ಅಂತ ಗೊತ್ತಿಲ್ತಕ್ಕಂಥ ನಾವ್ ಯಾರೂ ಕೊಡಲಾರ್ದಂತ ಪಕ್ಷಿ ಹಕ್ಕಿ ನಾಳೆ ಬೇಕತ್ತೆಂದರೆ ಗೊಳೆ ಮಾಡಿ ಇಟ್ಟತೇನು? ಅದು ಚಿಂತೆ ಮಾಡೈತೇನು? ಮಾಡೈತೇನು? ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮೋಡ ಮಳೆ ಸುರಿಸಿ ಮೋಡ ಹಗುರಾದಂತೆ ಅಂತ ಪ್ರಪಂಚದಾಗ ಕಷ್ಟಗಳು ಇರಬೇಕು. ದೇವರ ಮುಂದೆ ಹೋಗಿ ಬೇಡ್ಕೊಳ್ಳೋದು ಏನು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ರಣಸಿದ್ದಪ್ಪ ಹೊನಸಿದ್ದಪ್ಪ, ನಿನ್ನ ಮುಂದ ನಾನು ಕಷ್ಟ ಕೊಡು ಕಷ್ಟ ಕೊಡಬೇಡ ಕಷ್ಟ ಕೊಡಬೇಡ ಅಂತ ಕೇಳಾಕ ಬಂದಿಲ್ಲ. ನೀ ಎಷ್ಟು ಕಷ್ಟ ಕೊಡ್ತೀವಿ ಕೊಡು, ನಿನಗೇನು ಕೊಡಬೇಕಂತ ನಿನ್ನಲ್ಲಿ ಐತೆ ಅದು ಎಲ್ಲವನ್ನು ನನಗೆ ಕೊಟ್ಬಿಡು. ಆದರೆ ಅಂಥ ಕಷ್ಟವನ್ನು ಸಹಿಸ್ಕೊಳ್ತಕ್ಕಂಥ ಶಕ್ತಿ ಒಂದನ್ನು ನನಗೆ ಕೊಡುವಂತ ನಾವು ಬೇಡ್ಕೋಬೇಕಂತ ಒಂದನ್ನು ಬೇಡ. ಅದಕ್ಕೆ ಬಂಧುಗಳೇ, ಬದುಕನ್ನ ಪರಿವರ್ತನೆ ಮಾಡಲಿಕ್ಕೆ ಬಂಧುಗಳೇ ನಾವು ಕಲಿಬೇಕು, ನಾವು ಕಲಿಬೇಕು. ಯಾವುದು ಬೇಡ ಅಂತಿರೋದು ಹೆಚ್ಚಿಗೆ ಬರ್ಲಿಕ್ಕೆ ಪ್ರಾರಂಭ ಆಗ್ತದ. ನೋಡ್ಬೇಕಾರ ಆ ವಿಧಿ ಬೆಣ್ಣ ಹತ್ತಿ ಊರೆಲ್ಲ ಸುತ್ತ ಹಾಕಾಕತ್ತೈತತ್ತ. ಎಲ್ಲಾರು ಬಾಗಲ ಮುಚ್ಕೊಂಡು ಕೂತಿರ್ತ, ಅವ್ರ ಬಾಗಿಲು ಹೋಗಿ ತಟ್ಟಿ ಬಡ್ದು ಬರ್ತೈತಂತ. ಒಬ್ಬರು ಬಂದ ನಮ್ಮ ಬೀರಪ್ಪನಂತ ಅವ್ರ ಬಾಗಲ ತರ್ಕೊಂಡ್ ಕೂತಿ ಬಿಟ್ಟಿರತ್ತ. ಅದು ಹಿಂಗ ಹಣಿಕೆ ಹಾಕೋತದ, ತಾನ ಹೊರಗೆ ಹೋಗೋದತ್ತ. ಯಾಕೆ ಬಾಗಲನ ತರದು ಕೂತಿದಂತ. ಅದಕ್ಕೆ ಬರ್ಲಿ ಬಾರದು ಬಪ್ಪದು ಅಂತೇಳಿ ಕಷ್ಟ ಎಲ್ಲರಿಗೆ ಬೇಕು ಬಂಧುಗಳೇ. ನಿಜವಾಗಿರ್ತಕ್ಕಂಥ ಸುಟ್ಟು ಸುಟ್ಟು ಸುಣ್ಣದ ಹರಳಾಯಿತ್ತು ದೇಯ ಅಂತ ಕನಕ ಬರೀತಾರ. ಹಂಗೆ ಆದ್ರನವ್ರು ಕನಕ ಹಂಗೆ ಆದ್ರನ ಇವತ್ತು ಲೋಕದೊಳಗ ಭಕ್ತಿ ಭಂಡಾರಿ ಅಂತ ಬಸವಣ್ಣವರಿಗೆ ಕರಿತಾರ, ಭಕ್ತ ಕನಕದಾಸ ಅಂತ ಕರೀತಾರ, ಭಕ್ತ ಪ್ರಹ್ಲಾದ ಅಂತ ಕರೀತಾರ. ಭಕ್ತ ಪ್ರಹ್ಲಾದನ ಪರಿಸ್ಥಿತಿ ಏನಾಗಿತ್ತು? ಸ್ವತಃ ಜನ್ಮ ಕೊಟ್ಟಂತ ತಂದೆ ಆನೆ ಕಾಲಿಗೆ ಹಚ್ಚಿ ತುಳಿಸ್ತಾನ, ವಿಷವನ್ನ ಕೊಡಿಸ್ತಾನ. ಆದ್ರೂ ಕೂಡ ಪುಣ್ಯಾತ್ಮರೇ ಹರಿ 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 ಅಂತಕ್ಕಂತ ನಾಮ ಮಾತ್ರ ಮರಿಲಿಲ್ಲಂತ, ಮರಿಲಿಲ್ಲಂತ. ನಮಗ್ ಹಂಗೆಲ್ರಿ ಆತಂದ್ರ ಹೌದಿಲ್ಲ? ನಮಗೆ ಹಂಗ ಆತನ ಪರಿಸ್ಥಿತಿ ಏನಾಗ್ತದೆ? ಅದಕ್ಕೆ ಬಂಧುಗಳೇ, ನಮ್ಮ ಅಮೋಘ ಸಿದ್ದೇಶ್ವರ ಪರಂಪರೆ ಒಳಗ 10 ಊರಂತೂ ಬರ್ತದ. ಸೊಲ್ಲಾಪುರ ಬಲ್ಲಿ 10 ಊರು ಮುರಿದು ಒಂದು ಊರಾಗೈತಿ. ಆ ಮಾನುಭಾವ ಪುಣ್ಯಾತ್ಮರ ಪಡದಾನ ಸಿದ್ಧ ಗುರುವಿನನ್ನ ಒಯ್ಲಿಕ್ಕೆ ಬರ್ತಾನ. ಲಕ್ಷ ಇಡ್ರಿ, ಗುರುವಿನನ್ನ ಒಯ್ಬೇಕಂತ ಮಖಣಾಪುರಕ್ಕೆ ಬರ್ತಾನ. ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಮಖಣಾಪುರಕ್ಕೆ ಬಂದ ಗುರುವಿಗೆ ಬಂದು ದಂಡವತ್ತ ನಮಸ್ಕಾರ ಹಾಕಿ, ಗುರುಗಳೇ ನನ್ನ ಊರಿಗೆ ಬರ್ಬೇಕಂದ. ಅಮೋಘ ಸಿದ್ಧನ ವಂಶಜರು 1700 ಮಂದಿ ಇದ್ದಿರಿಪ, ದಿನ ಒಬ್ಬ ಬಂದು ನನ್ನೂರಿಗೆ ನಡೀರಿ ನನ್ನೂರಿಗೆ ನಡೀರಿ ಅಂದ್ರೆ ಗದ್ದಲಾಗ್ತದ, ನಾನು ಎಲ್ಲಿಯೂ ಬರುದಿಲ್ಲ ಅಂದ. ಅಷ್ಟಕ್ಕ ಅವ ಕೋಪ ಮಾಡ್ಕೊಂಡು ಹೋಗ್ಲಿಲ್ಲ. ಬರ್ಲಿಲ್ಲ ಅಂದ್ರೆ ಬಿಡಂತ ಹೇಳಲಿಲ್ಲ. ಹೌದಿಲ್ರಿ? ಬರ್ಲಿಲ್ಲ ಅಂದ್ರೆ ಬಿಡಂತ ಹೇಳಲಿಲ್ಲ. ಅವಾಗ ಪುಣ್ಯಾತ್ಮರಿ ನಿರ್ಧಾರ ಮಾಡ್ತಾನ, ನಿನ್ನ ಕರ್ಕೊಂಡೇ ಹೋಗಬೇಕು ಅಂತ ಕರ್ಕೊಂಡು ನೀನಾಗೆ ನನ್ನ ಜೊತೆ ಬರ್ತಕ್ಕಂಥ ಕಾರ್ಯವನ್ನ ನನ್ನಿಂದ ಮಾಡಿಸ್ಕೋಬೇಕು, ನಾನು ಮಾಡ್ಬೇಕಂತ ತಿಳ್ಕೊಂಡು ನಿರ್ಧಾರ ಮಾಡ್ತಾನ. ಬಂಧುಗಳೇ, ತಪಸ್ಸು ತಪಸ್ಸು. ಅವಾಗ ಏನ್ ಮಾಡ್ತಾನಂತ ಕೇಳಿದ್ರ, ಬಂಧುಗಳ ತಂದೆಗೆ ಮಾತು ಕೊಟ್ಟು ಬಂದಿದ್ದ, ಪ್ರತಿನಿತ್ಯ ನೀನು ಅಲ್ಲಿ ಹೋಗಿ ಸೇವಾಕ್ ಹೋಗ್ತೀವಿ, ನಾನು ಸೇವಾಕ್ ಹೊಂಟೀನಿ, ನಾ ಹಂಗ ಹೋಗುದಿಲ್ಲ, ಗುರುವಿನನ್ನ ತಗೊಂಡು ನನ್ನೂರಿಗೆ ಬರ್ತಾನಂತ ಅಪ್ಪಗ ಮಾತು ಕೊಟ್ಟು ಬಂದಿದ್ದ. ಗುರು ಇಲ್ಲಿ ಅಂತನ ಸಾಧ್ಯ ಇಲ್ಲಂದ. ಸಾಧ್ಯ ಇಲ್ಲದನ್ನ ಅಸಾಧ್ಯವಾಗಿರತಕ್ಕಂಥ ಸಾಧ್ಯ ಮಾಡುವುದೇ ಮಾನವನ ಮೂಲ ಗುರಿ ಅಂತ ಹೇಳ್ತಾರ. ಅದಕ್ಕೆ ಸ್ವಾಮಿ ವಿವೇಕಾನಂದ ಹೇಳ್ತಾರ, ಸಾಧನೆ ಇಲ್ಲದ ಸತ್ತರೆ ಸಾವಿಗೆ ಅಪಮಾನ ಆಗ್ತದಂತ, ಆದರ್ಶ ಇಲ್ಲದ ಬದುಕಿದರೆ ಬದುಕಿಗೆ ಅಪಮಾನ ಆಗ್ತದಂತ. ಆದರ್ಶ ಮತ್ತು ಸಾಧನೆ ಮಾನವನ ಎರಡು ಗುರಿ ಆಗಬೇಕು ಅಂತಕ್ಕಂಥ ಮಾತು ಹೇಳ್ತಾರೆ. ಕನಸು ಪುಣ್ಯಾತ್ಮರೇ, ಗುರಿ ಕನಸು ಎಂತಾದಿರ್ಬೇಕಂತ ನಿನ್ನೆ ಹೇಳಿನ, ನಿದ್ದೆಗಣ್ಣಾಗ ಕನಸು ಕಾಣೋದಲ್ಲ. ಮಕ್ಕಳೆಲ್ಲ ತಯಾರಾಗ್ಯಾವ ಪುಣ್ಯಾತ್ಮರೇ, ಆದರೆ ನಮ್ಮದು ಓದಬೇಕು ಅನ್ನೋ ತಪಸ್ಸು ಬೇಕು. ಅದಕ್ಕೆ ಬಂಧುಗಳೇ, ಆ ಮಾನುಭಾವ ಏನ್ ಮಾಡ್ತಾರಂತ ಕೇಳಿದ್ರ, ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥ ಪ್ರಸಂಗ ನೆನಪು ಲಕ್ಷ್ಯ ಇಟ್ಟು ಕೇಳ್ರಿ. ತಪಸ್ಸು, ಕಷ್ಟ, ಸಾಧನೆ, ಕಾಯಕ ಅಂತ ಕರೀತಾರ. ನೀನು ಕಾಯಕದಲ್ಲಿ ನಿರತನಾದಡೆ ಗುರುದರ್ಶನವನ್ನು ತೊರೆದಿರಬೇಕು, ಲಿಂಗ ದರ್ಶನವನ್ನು ಬಿಟ್ಟಿರಬೇಕು ಅಂತಕ್ಕಂಥ ಮಾತು. ತಪಸ್ಸು, ಕಾಯಕ, ನಿಷ್ಠೆ, ಸಹಿಷ್ಣುತೆ. ಪುಣ್ಯಾತ್ಮರೇ, ನೀವೆಲ್ಲ ವಿದ್ಯಾರ್ಥಿಗಳಿದ್ದೀರಿ. ನೀವು ಓದುವಂಥ ಸಂದರ್ಭದೊಳಗೆ ಒಂದೊಂದು ಅಕ್ಷರ ಓದೋ ಸಂದರ್ಭದೊಳಗೆ ನಿನ್ನ ತಾಯಿ ಫೋಟೋ ಮುಂದೆ ಬರಬೇಕು. ನನ್ನ ತಾಯಿಗೆ ಏನು ಮಾಡಾಕತ್ತಿರ್ಬೇಕು, ಇನ್ನೊಬ್ಬರಲ್ಲಿ ಕೂಲಿ ಕೆಲಸ ಮಾಡ್ತಿರ್ಬೇಕಲ್ಲ, ತಾನು ಹರಕ ಬಟ್ಟೆ ಉಟ್ಟಿರ್ಬೇಕಲ್ಲ, ತಾನು ಉಪವಾಸ ಇದ್ದ ನನಗೆ ಉಣಿಸಿ ಶಾಲೆಗೆ ಕಳಿಸಿರ್ಬೇಕಲ್ಲ ಅಂತಕ್ಕಂಥ ಈ ಪರಿಕಲ್ಪನೆ ಬಂತು ಅಂದ್ರೆ ನಿಜವಾಗಿ ಬಂಧುಗಳೇ, ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿ ನಿನ್ನ ಕೂಲಿ ನಾಲಿ ಮಾಡಿ ಓದಿಸಿ ಮುಂದೆ ಪುಣ್ಯಾತ್ಮರೇ ನೀನು ಓದಿ ಸಾಧನೆ ಮಾಡಿದಾಗ ನಿನ್ನ ತಾಯಿ ಸಿಂಹಾಸ ಮೇಲೆ ಕೂತಿರ್ಬೇಕು, ನೋಡಿ ನೀನು ಖುಷಿ ಬಿಡ್ತಿರ್ಬೇಕು. ಇದು ನಿಜವಾಗಿರ್ತಕ್ಕಂಥ ದೇವ ಸೇವೆ ಅಂತ ತಿಳ್ಕೋಬೇಕು. ಬರೇ ಪುಣ್ಯಾತ್ಮರೇ ಮೊಬೈಲ್ ತಗೊಂಡು ಅಲ್ಲಿ ಕೂತು ಇಲ್ಲಿ ಕೂತು ಓಡಾಡೋದಲ್ಲ.
ಓಡಾಡೋದಲ್ಲ. ಏಕಲವ್ಯನು ನಿಮ್ಮಂಗ ಸಣ್ಣ ಹುಡುಗ ಇದ್ದ, ಧ್ರುವನು ನಿಮ್ಮಂಗ ಸಣ್ಣ ಹುಡುಗಿದ್ದ, ಹೌದಿಲ್ಲ? ಏಕಲವ್ಯ ಏನ್ ತಪಸ್ಸು ಮಾಡಿದ? ಗುರು ಹೇಳಿದ, ರಾಜ್ಯ ದರ್ಬಾರದಲ್ಲಿ ಇಂಥವರಿಗೆ ವಿದ್ಯೆಯನ್ನು ಕೊಡ್ಲಿಕ್ಕೆ ಮಾತ್ರ ಕಟ್ಟು ಕರಾರದ, ಇನ್ನಿನಗ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂದ. ಬಹಳ ಗಮನ ಇಟ್ಟು ಕೇಳು, ಕತೆ ಕೇಳಿರುವ ಆದ್ರ ಭಾವ ಹೇಗೈತೆ ಅಂತ ಹೇಳ್ತೇನೆ ನಿಮಗೆ. ಅವಾಗ ಪುಣ್ಯಾತ್ಮರು ದ್ರೋಣಾಚಾರ್ಯ ಗುರುಗಳು ಹೇಳ್ತಾರ, ನಿನಗೆ ವಿದ್ಯೆ ಕೊಡ್ಲಿಕ್ಕೆ ರಾಜ್ಯ ಬಂದಿ ಅದ, ಕೊಡುದಿಲ್ಲ ಅಂದ. ಅವಾಗ ಪುಣ್ಯಾತ್ಮರೇ ಕಾಡಿಗೆ ಹೋಗಿ ಗುರುದೇವನ ಮಣ್ಣಿನ ಮೂರ್ತಿಯನ್ನ ಛಾಯವನ್ನ ಮಾಡ್ತಾನ. ಆ ಮೂರ್ತಿ ಮುಂದೆ ನಿರಂತರವಾಗಿ ಸಾಧನೆಯನ್ನ ಮಾಡ್ತಾನೆ. ಹ್ಯಾಗ ಸಾಧನೆ ಮಾಡಿದ ಆತ ಕೇಳಿದ್ರ, ಕಣ್ಣಾಗ ಕಣ್ಣಿಟ್ಟಿದ್ದ. ಅವನ ಕಣ್ಣೊಳಗೆ ಏನು ಕಾಣ್ತಿತ್ತು ಅಂತ ಅದನ್ನ ಕಣ್ಣು ಬಿಟ್ಟರೆ ಗುರುನೇ ಕಾಣ್ತಿದ್ದ, ಕಣ್ಣು ಮುಚ್ಚಿದ್ರು ಕೂಡ ದ್ರೋಣಾಚಾರ್ಯರೇ ಕಾಣ್ತಿದ್ರು. ಗುರಿ ಏನಿತ್ತು, ಕನಸ ಏನಿತ್ತು ಅಂತ ಕೇಳಿದ್ರ, ಶಬ್ದವೇದಿ ಬಿಲ್ಲು ವಿದ್ಯೆಯನ್ನ ಕಲಿಬೇಕು, ಗುರಿ ಬೇಕು, ಕನಸ ಬೇಕು. ನೀವೆಲ್ಲ ಓದ್ತಕ್ಕಂಥ ವಿದ್ಯಾರ್ಥಿಗಳ ಗಮನ ಇಡ್ರಿ. ರಸ್ತೆಯಲ್ಲಿ ಹೋಗೋ ಕಾಲಕ್ಕೆ ದಾರಿಗೆ ಬೆಳಕಿಲ್ಲದ್ರ ನಡಿಲಿಕ್ಕೆ ಬರ್ತದಿಲ್ರಿ. ರಸ್ತೆಗೆ ಈಗೆಲ್ಲ ಲೈಟು ಕಂಬ ಬಂದಾವ. ಆಗಿನ ಕಾಲಕ್ಕೆ ಹಿರಿಯರ ಪುಣ್ಯಾತ್ಮರು ಹೊಂಟ್ರಂದ್ರೆ ಏನೂ ಗೊತ್ತಿಲ್ಲ. ರಸ್ತೆಗೆ ಬೆಳಕಿರ್ಲಿಲ್ಲ ಅಂದ್ರು, ದಾರಿಗೆ ಬೆಳಕಿಲ್ಲಂದ್ರು ಹೋಗ್ಲಿಕ್ಕೆ ಬರ್ತದ. ಬದುಕಿಗೆ ಪುಣ್ಯಾತ್ಮರ ಕನಸು ಮತ್ತು ಗುರಿ ಇರ್ಲಿಲ್ಲ ಅಂದ್ರ ಹೋಗ್ಲಿಕ್ಕೆ ಬರುದಿಲ್ಲ ಅಂತಕ್ಕಂಥ ಮಾತನ್ನ ಗಿರೀಶ್ ಕಾರ್ನಾಡ್ ಅವ್ರು ಬರ್ಕೊಂಡು ಬರ್ತಾರ. ಗುರಿ ಬೇಕು, ಕನಸ ಬೇಕು, ತಪಸ್ಸು ಬೇಕು. ನಾಟಕ ಇವತ್ತು ನಾನು ಇಂತಿಂತ ಕಾರ್ಯವನ್ನು ಮಾಡೇನೆ ಅಂತ ಹೇಳ್ಕೊಳಕ ಪುಣ್ಯಾತ್ಮರು ಒಮ್ಮೆ ಬರುದಿಲ್ಲ. ಯಾಕೆ ಬರುದಿಲ್ಲ ತಾವೆಲ್ಲ ಗಮನ ಇಟ್ಕೇಳ್ರಿ. ಭೂಮಿಯಲ್ಲಿ ಒಂದು ಬೀಜ ಹಾಕಿದ್ರೆ ಸಾಕು, ಮಣ್ಣಿನ ಸಾರವನ್ನ ಸವಿದು ಸುತ್ತಮುತ್ತಲು ಇರತಕ್ಕಂತ ಹಸಿಯನ್ನ ಹೀರಿಕೊಂಡು ಸೂರ್ಯನ ಕಿರಣವನ್ನ ಪಡೆದುಕೊಂಡು ಸುಂದರವಾಗಿ ಬೆಳಿಲಿಕ್ಕೆ ಪ್ರಾರಂಭಗೊಳ್ತದಿಲ್ರಿ. ನೋಡ್ರಿ ಬೇಕ್ರ, ಬೀಜ ಪುಣ್ಯಾತ್ಮರೇ ನಿರ್ಜೀವ ಅಂತಿ ನಾವು. ಬೀಜ ಜೀವಿದ್ದಾಗ ಹೊರಗೆ ಬರ್ತದ. ಮಣ್ಣ ನೀರ ಸಂಘ ಮಾಡಿ ಎಲ್ಲನ ಹಿರ್ಕೊಂಡು ಇಂದೊಂದಿಷ್ಟು ನಾಳೆ ಒಂದಿಷ್ಟು ನೋಡ್ರಿ ಬೇಕ್ರ, ಎಂತ ಬೆಕ್ಕಾದಂತ ಮಣ್ಣು ಮ್ಯಾಲ ಹಾಕು, ಆ ಮಣ್ಣೆಲ್ಲ ಬಗಟಿ ಬಗಟಿ ಮ್ಯಾಲ ಬರ್ಲಿಕ್ಕೆ ಪ್ರಯತ್ನ ಮಾಡ್ತೈತಿ ಅಂದ್ರ ಮತ್ತ ನಾವುಗಳ್ರಿ ನೀವು ಓದ್ತಕ್ಕಂಥ ವಿದ್ಯಾರ್ಥಿಗಳ ಹಾಸಿಗೆ ಅನ್ಬೇಕಂತ, ಹಾಸಿಗೆ ಅನ್ಬೇಕಂತ, ನಿನ್ನ ಕೈಯಾಗ ಸಿಕ್ಕ ನಾನು ಸುಖ ಪಡಿಲಿಲ್ಲ, ನಿನಗೂ ಸಿಗ್ಲಿಲ್ಲ ಅಂತ ಹಾಸಿಗೆ ನಾಚ್ಕೋಬೇಕಂತ. ಬಂಧುಗಳೇ, ಹಂಗ ನಮ್ಮ ಸಾಧನೆ ಆಗ್ಬೇಕು, ಓದು ನಮ್ದು ಆಗ್ಬೇಕು. ದ್ರೋಣ ಮಾಡಿರ್ತಕ್ಕಂಥ ಪ್ರಯತ್ನ ಏನೋ, ಗುರು ನಿನಗಿದ್ದೇನ ಕೊಡುದಿಲ್ಲ ಅಂದ, ಆದರೆ ನಾನು ಇಟ್ಟಿರ್ತಕ್ಕಂಥ ಗುರಿಯನ್ನು ಮುಟ್ಟಬೇಕು, ಛಲವನ್ನು ಬಿಡಲಾರ್ದೆ ಛಲ ಬೇಕಂತ. ಛಲಬೇಕು ಶರಣಂಗೆಂತು ಬಸವಣ್ಣ ಬರಿತ. ಏನು ಪರಧನ ವಲ್ಯನೆಂಬುದು. ಮತ್ತು ಬೇರೆ ಬೇರೆ ಹೇಳ್ಯಾರ, ಅದ ನೀವೇ ವಿಚಾರ ಮಾಡ್ರಿ. ಪರಧನ ವಲ್ಯನೆಂಬುದು ಐದಕ್ಕೆ ಲಕ್ಕಮ್ಮ ಐದಕ್ಕೆ ಮಾರಯ್ಯ ತಿಳ್ಕೊಂಡು 12ನೇ ಶತಮಾನದಲ್ಲಿ ಕಲ್ಯಾಣದೊಳಗೆ ಒಂದು ಅಪರೂಪ ಕಾಯಕ ಮಾಡ್ತಿದ್ರು. ಅವ್ರು ಹೇಗಿದ್ರು? ಮನೆ ನೋಡ ಸಣ್ಣದು, ಮನ ನೋಡ ದೊಡ್ಡದು. ಹೇಗಿದ್ರು ಅವ್ರ ತಪಸ್ಸು ಹೇಗಿತ್ತ ಕೇಳಿದ್ರ ಪುಣ್ಯಾತ್ಮರು, ಇವತ್ತು ಲಕ್ಷ ಲಕ್ಷ ದುಡ್ಡದ ಸುಖ ಯಾರಿಗಿಲ್ಲಾಗೈತಿ. ಅವ್ರು ಏನೂ ಇಲ್ಲ, ಸಂತೋಷದಿಂದ ಆರಾಮದಿಂದ ಇರ್ಲಿಕ್ಕೆ ಸಾಧ್ಯ ಅದ. ಮಕ್ಕೊಂಡ ತಕ್ಷಣ ನಿದ್ದೆ ಹತ್ತಬೇಕತ್ ನೋಡ್ರಿ. ಮಕ್ಕೊಂಡ ತಕ್ಷಣ ನಿದ್ದೆ ಹತ್ತಿ ಯಾವ ಹತ್ತತ್ತಲ್ಲ ಅವ ಮಾತ್ರ ದೊಡ್ಡ ಶ್ರೀಮಂತ ತಿಳ್ಕೊಬೇಕು, ಅವ ಭಾಳ ಸುಖದಾಗ ಅದಾನಂತ ತಿಳ್ಕೊಬೇಕು. ಇರ್ಲಿಲ್ಲ ಅಂದ್ರೆ ಆ ಕಡೆ ಸುತ್ತ ಹಾಕಿ ಈ ಕಡೆ ಸುತ್ತ ಹಾಕಿ ಎದ್ದದ ಚಾದರ್ ಹರಿದ ಪಲ್ಲಂಗ್ ಮುರಿದ ಏನ ನಿದ್ದೆನ ಬರುವ ತಂದು ಗೋಳೆ ತಗೊಂಡಿ ಅಂದ್ರ ನೀನ್ ಏನು ಗಳಿಸಿದ್ರು ಕೂಡ ವ್ಯರ್ಥ ಐತಿ ಅಂತ ವ್ಯರ್ಥ ತಿಳ್ಕೊಬೇಕು. ಏಕಲವ್ಯ ಪುಣ್ಯಾತ್ಮರ ಮಣ್ಣಿನ ಮೂರ್ತಿಯನ್ನ ಮಾಡಿದ, ತನ್ನ ಭಾವವೆಲ್ಲ ಮೂರ್ತಿಯೊಳಗೆ ಬೆರೆಸಿದ್ದ, ವಿದ್ಯೆಯನ್ನ ಕಲಿತ. ದ್ರೋಣರು ಅರ್ಜುನ ಕಾಡಿನೊಳಗೆ ಸಂಚಾರ ಮಾಡ್ಕೊಂತ ಬರೋ ಕಾಲಕ್ಕೆ ನಾಯಿ ಬೊಗಳ್ತದ. ಈ ಶಬ್ದ ಯಾರಿಗೆ ಮುಟ್ತದ್ರಿ? ಏಕಲವ್ಯನಿಗೆ ಗೊತ್ತಾಗ್ತದ. ಇಲ್ಲೇ ಕುತ್ಕೊಂಡು ಬಾನ್ ಹೊಡಿತಾನ, ನಾಯಿ ಮಾತ್ರ ಜೀವಂತೈತಿ. ತಾಯಿ ಹೇಳ್ತಾಳಂತ, ಮಗನ ವಿದ್ಯೆಯನ್ನು ನೋಡಿ ಖುಷಿ ಎಂತಾದ ಪಡ್ತಾಳಂದ್ರ, ಪ್ರಾಣಿ ಹಿಂಸೆಯನ್ನ ಮಾಡಲಾರದಂತದನ್ನ ವಿದ್ಯೆ ನೀ ಕಲಿತಿಲ್ಲ, ಇದು ನಿಜವಾಗಿ ನನಗೆ ಸಂತೋಷ ಅಂತ ಹೇಳ್ತಾಳ. ಬಾನ ಬಿಟ್ಟ ಅರ್ಜುನಂತನ, ಈ ವಿದ್ಯೆ ನನ್ನ ಬಿಟ್ಟು ನೀ ಯಾರಿಗೆ ಕಲಿಸಿಲ್ಲ, ಯಾರ್ದು ಇದು? ಮುಂದೆ ಸಂಚಾರ ಮಾಡ್ಕೊಂತ ಮಾಡ್ಕೊಂತ ಬಂದಿರೋ ಕೂತಿದ್ದ ಏಕಲವ್ಯ, ಈ ವಿದ್ಯೆ ನಿನಗೆ ಯಾರು ಕಲಿಸ್ಯಾರ ಅಂತ ಕೇಳಿದ್ದ. ನೀವರ್ಲೆ ಅಂದ. ಪ್ರೇರಣೆ ನೀವರಿಂದ. ಬಂಧುಗಳೇ, ಅಲ್ಲಿ ವಾಕ್ವಾದ ನಡೀತದ. ಇದೇ ಒಂದು ಸುವರ್ಣ ಸಂಧಿಯತ್ತು ಹೊಟ್ಟೆ ಕಿಚ್ಚುಪಟ್ಟ ಯಾರ? ಅರ್ಜುನ ಹೊಟ್ಟೆ ಕಿಚ್ಚುಪಟ್ಟ. ನಾ ಏನ್ ಹೇಳಿದ ಕೇಳ್ತೇನಂದ, ಕೇಳ್ತಾನಂದ. ನಾ ಬೇಡಿದ ಕೊಡ್ತೇನಂದ, ಕೊಡ್ತಾನಂದ. ಇದೇ ಸಂಧಿ ಅಂತ ತಿಳ್ಕೊಂಡು ಅರ್ಜುನ ಹೇಳಿಬಿಟ್ಟ, ಆತನ ಬೆಪ್ಪಟ್ಟ ಬೇಡಿ ಬಿಡು, ಇದೇ ಸಂಧಿ ಅಂದ. ಅವಾಗ ಬಂಧುಗಳೇ, ಆತನ ನಿಷ್ಠೆ ಎಂತದ, ತಪಸ್ಸು ಎಂತದದ, ನಿನ್ನ ಹೆಬ್ಬೆರಳು ಕೊಡ್ಬೇಕಂದ. ಮತ್ತು ಬಾಣ ಬಿಡ್ಬೇಕಾರೆ ಹೆಬ್ಬೆರಳು ಬೇಕೋ ಬೇಡ್ರಿ? ಬಾಣ ಬಿಡ್ಬೇಕಾರೆ ಹೆಬ್ಬೆರಳು ಬೇಕ. ಬಂಧುಗಳೇ, ಸ್ವತಃ ಶಿಷ್ಯ ಗುರುವಿಗೆ ದಕ್ಷಿಣೆ ರೂಪದಲ್ಲಿ ತನ್ನ ಹೆಬ್ಬೆರಳನ್ನು ಕೊಟ್ಟ. ಆ ವಿದ್ಯೆಯನ್ನು ಕಲಿಬೇಕಾದ್ರೆ ಎಷ್ಟು ತಪಸ್ಸರಿ ಆಗಿತ್ತು, ಎಷ್ಟು ಕಷ್ಟ ಆಗಿತ್ತು, ಸಹಿಸ್ಕೊಂಡ. ಆದ್ರೆ ಗುರುವಿಗಾಗಿ ತನ್ನ ತ್ಯಾಗ ಮಾಡಿದ. ಹೆಬ್ಬೆರಟ ಪಡ್ಕೊಂಡು ಬಳಕ ಗುರುವಿಗೆ ದುಃಖ ಆಯ್ತತ್ತ, ವ್ಯಥೆ ಆಯ್ತಂತ. ಈ ಲೋಕದೊಳಗೆ ಅದ್ಭುತವಾಗಿರ್ತಕ್ಕಂಥ ವಿದ್ಯೆ ಮರೆಯಾಗಿ ಹೋಯ್ತಲ್ಲ ಅಂತ ತಿಳ್ಕೊಂಡು ಪಶ್ಚಾತ್ತಾಪ ಪಡಾಕತ್ತ. ಶ್ರಮ ಶ್ರಮ ನಾವೆಲ್ಲ ಗಮನದ ಇಟ್ಕೋಬೇಕು. ತಪಸ್ಸು ಕಷ್ಟ ಪಡಬೇಕು. ನೀವು ಅಂತೀರಿಲ್ಲ ಪುಣ್ಯಾತ್ಮರು, ಭಾಳ ಸಲ ಕೇಳಿರಿ, ಗುಡಿಯಾಗನೂ ಇದ್ದದು ಕಲ್ಲ ಮೂರ್ತಿರಿ, ಅದು ಕಲ್ಲಿನಿಂದ ತಯಾರಾಗೈತಿಲ್ರಿ. ಹೊರಗ ಬಾಗಿಲಿಗೆ ಹೊರಸಲ ಮಾಡ್ಯಾರ, ಅದು ಕಲ್ಲಿನಿಂದ ತಯಾರಾಗೈತಿಲ್ರಿ. ಮತ್ತು ಒಳಗಿಂದ ಅಭಿಷೇಕ ಮಾಡ್ತೀರಿ, ಇದಕ್ಕೇನ್ ಮಾಡ್ತೀರಿ?
ಅದ್ರ ಮೇಲೆ ಕಾಲು ಒರೆಸಿ ಹೋಗ್ತೀರಿಲ್ರಿ, ಆ ಹೊರಸಲು ಜಗಳ ತೆಗಿತತ್ತ ಅದು ಒಳಗಿಂದಕ್ಕೆ. ಅಲ್ಲ, ನಾನು ನೀನು ಕೂಡಿ ಒಂದ ಕಣ್ಯಾಂದ ಬಂದಿದ್ದೀವಿ, ನಿನಗ್ರೆ ಅಭಿಷೇಕ ನಡೀತು, ನನಗರ ವರ್ಷ ವರ್ಷ ಹೊಂಟಾರಲ್ಲ, ಎಷ್ಟು ಹೊಟ್ಟೆ ಕಿಚ್ಚಿರ್ಬೇಕಂತ ಕೇಳಿತತ್. ಅವಾಗ ಆ ಒಳಗಿನ ಕಲ್ಲು ಹೇಳಿತತ್ತ, ನಾ ತಡ್ಕೊಂಡೇನಪ್ಪ, ಸಹಿಸ್ಕೊಂಡೇನಿ, ತಪಸ್ಸು ಆಗೈತಿ ನಂದ, ಉಳಿ ಏಟ್ ಹೊಡದು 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 ಅಂತೀರಿಲ್ ನೀವು. ನೋಡು, ಬಾತಿಗೆ ಬಾರದ ವಸ್ತು ಹೀಯಾಳಿಸಬಾರದು ಅಂತ ಹೇಳ್ತಾರೆ. ಇದು ಎದಕ್ಕೂ ಉಪಯೋಗ ಬರೋದಿಲ್ಲ, ಯಾರನ್ನೂ ಕೂಡ ಪುಣ್ಯಾತ್ಮರೇ ನೀವು ನೆಗ್ಲೆಕ್ಟ್ ಮಾಡಬಾರದು. ಬಹಳ ದೊಡ್ಡ ಬಂಡೆಗಲ್ಲಿತ್ತು, ರಸ್ತೆ ಬದಿಗೆ ಹೋಗ್ತಿತ್ತು ಸಾಕಷ್ಟು ಜನ. ಆ ಬಂಡೆ ಸುತ್ತೆಲ್ಲ ಹೂವಿನ ಗಿಡಗಳಿತ್ತು. ಹೂವಂತಿದಂತ ಕಲ್ಲಿಗೆ ಒಂದ್ ದಿವ್ಸ ಯಾರಿಗಾರ ಉಪಯೋಗ ಆದೇನ್ನಿ? ಒಂದು ಸಲರೇ ಯಾರಿಗಾರ ಉಪಯೋಗ ಆಗಿದೆಯೇನು? ನಾ ನೋಡ ದಿನನಿತ್ಯ ಅರಳ್ತನ, ಅವನಿಗೆ ಹೋಗಿ ಮುಡಿಗೇರ್ತಾನ, ಅರಳ್ತನ ಹೋಗಿ ಮುಡಿಗೇರ್ತಾನ, ಹಿಂಗ ನಿತ್ಯ ಚುಚ್ಚಿ ಚುಚ್ಚಿ ಮಾತನಾಡಕತ್ತದ. ನಾನು ನಿನ್ನೆ ಹೇಳಿ ನಿಮಗೆ ಏನು?